ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಸಿದ್ಧವಾದ ಗಣೇಶನ ಶ್ಲೋಕ ವಕ್ರತುಂಡ ಮಹಾಕಾಯ ಇದರ ಪದಚ್ಛೇದ ಹಾಗೂ ಅರ್ಥವನ್ನ ತಿಳಿದುಕೊಳ್ಳೋಣ. ಶ್ಲೋಕ ಹೀಗಿದೆ: ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಲ್ಲಿ ಹೆಚ್ಚಿನ ಶಬ್ದಗಳು ಸಂಬೋಧನಾ ಏಕವಚನದಲ್ಲಿವೆ. ವಕ್ರತುಂಡ, ವಕ್ರಶ್ಚ ಅಸೌ ತುಂಡಶ್ಚ. ವಕ್ರ ಎಂದರೆ ಓರೆಕೋರೆಯಾದಂತಹ, ತುಂಡ ಎಂದರೆ ಸೊಂಡಿಲು ಅಂತ ಅರ್ಥ. ವಕ್ರವಾದ ಸೊಂಡಿಲನ್ನು ಉಳ್ಳವನೇ. ವಕ್ರತುಂಡ ಅಂದರೆ ಪ್ರಥಮ ವಿಭಕ್ತಿಯಲ್ಲಿ ಬರ್ತದೆ. ಅದರ ಪ್ರಾತಿಪದಿಕ ವಕ್ರತುಂಡ. ಅದನ್ನು ಸಂಬೋಧನೆಯಲ್ಲಿ ತೆಗೆದುಕೊಳ್ಬೇಕಂದ್ರೆ ಹೇ ವಕ್ರತುಂಡ, ಅಲ್ಲಿ ವಕ್ರತುಂಡ ಅಂತ ಆಯಿತು. ಎರಡನೆಯದಾಗಿ ಮಹಾಕಾಯ, ಮಹಾಂಚ ಅಸೌ ಕಾಯಶ್ಚ, ಕರ್ಮಧಾರೆಯ ಸಮಾಸ ಇಲ್ಲೂ ಸಹ. ಬೃಹತ್ತಾದ ಕಾಯವನ್ನು ಹೊಂದಿರುವವನು. ಕಾಯ ಅಂದ್ರೆ ಶರೀರ, ದೊಡ್ಡ ಶರೀರವನ್ನು ಹೊಂದಿರುವವನೇ ಅಂತ ಅರ್ಥ. ಕೋಟಿ ಸೂರ್ಯ ಸಮಪ್ರಭಾ, ಇಲ್ಲಿ ಕೆಲವೊಂದು ಕಡೆ ಕೋಟಿ ಸೂರ್ಯ ಅಂತಾನೂ ಹೇಳ್ತಾರೆ, ಕೆಲವೊಂದು ಕಡೆ ಸೂರ್ಯ ಕೋಟಿ ಅಂತಾನೂ ಹೇಳ್ತಾರೆ. ಎರಡಕ್ಕೂ ಒಂದೇ ಅರ್ಥವನ್ನ ಬರೋದ್ರಿಂದ ಸರಿ ಯಾವುದು ತಪ್ಪು ಯಾವುದು ಗೊತ್ತಿಲ್ಲ ನನಗೆ. ನಾನು ಸಾಮಾನ್ಯವಾಗಿ ಕೋಟಿ ಸೂರ್ಯ ಅಂತ ಕಲ್ತಿರೋದ್ರಿಂದ ಅದನ್ನೇ ತೆಗೆದುಕೊಂಡಿದ್ದೇನೆ. ಕೋಟಿ ಅಂದ್ರೆ ಒಂದು ಕೋಟಿ ಅಂತ ನಂಬರಲ್ಲಿ ಎಷ್ಟು ಹೇಳ್ತೀವಿ ನಾವು, ಕೋಟಿ ಸೂರ್ಯ. ಕೋಟಿ ಸೂರ್ಯರಿಗೆ ಸಮವಾದ ಪ್ರಭೆಯನ್ನು ಹೊಂದಿರುವವನೇ. ಇನ್ನು ಕೋಟಿ ಶಬ್ದಕ್ಕೆ ಅತ್ಯುತ್ಕರ್ಷ ಅಥವಾ ಅತಿಶಯ ಎನ್ನುವಂತಹ ಅರ್ಥವೂ ಇದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸೂರ್ಯನಂತೆ ಅತಿಶಯವಾಗಿ ಅವನಿಗೆ ಸಮಾನವಾದಂತಹ ಪ್ರಭೆಯನ್ನ ಉಳ್ಳವನೇ ಅಂತಲೂ ತೆಗೆದುಕೊಳ್ಬಹುದು. ಸಾಮಾನ್ಯವಾಗಿ ಕೋಟಿ ಸೂರ್ಯ ಸಮಪ್ರಭ ಎಂದರೆ ಸೂರ್ಯನ ಒಂದು ಸೂರ್ಯನ ಪ್ರಭೆ ಎಷ್ಟು ಇರ್ತದೆ ಹಾಗೆ ಕೋಟಿ ಸೂರ್ಯರ ಪ್ರಭೆಯಷ್ಟು ಸಮಾನವಾದಂತಹ ಕಾಂತಿಯನ್ನ ಉಳ್ಳವನು ಅಂತ ಇಲ್ಲಿ ಅರ್ಥ ಬರ್ತದೆ. ಇನ್ನು ನಿರ್ವಿಘ್ನಂ, ವಿಘ್ನ ಅಂದ್ರೆ ಅಡೆತಡೆ, ತೊಂದರೆ. ನಿರ್ವಿಘ್ನಂ ಅಂದ್ರೆ ವಿಘ್ನಾನಾಂ ಅಭಾವ, ವಿಘ್ನಗಳ ಅಭಾವ ಇರುವಂಥದ್ದು ನಿರ್ವಿಘ್ನ. ನೈ ತತ್ಪುರುಷ ಸಮಾಸದಲ್ಲಿ ಬರ್ತದೆ ಇದು. ನಿರ್ವಿಘ್ನಂ ಅಂದ್ರೆ ವಿಘ್ನಗಳ ಅಭಾವವನ್ನು ಕುರು, ಮಾಡು. ಈ ಮಾಡು ಅನ್ನುವಂಥದ್ದು ಕ್ರಿಯಾಪದ, ಇದು ಲೋಟ್ಲಕಾರದಲ್ಲಿದೆ. ಸಾಮಾನ್ಯವಾಗಿ ಲೋಟ್ಲಕಾರ ಅಂದ್ರೆ ಆಜ್ಞೆ, ಆದೇಶವನ್ನು ಕೊಡುವಂಥದ್ದು ಅಥವಾ ಪ್ರಾರ್ಥನೆ, ರಿಕ್ವೆಸ್ಟ್. ಇಲ್ಲಿ ಪ್ರಾರ್ಥನೆ.
ಕುರು ಅಂದರೆ ಮಾಡು ಅಂತ. ಕೃಧಾತುವಿನ ಕರೋತಿ ಎನ್ನುವಂಥದ್ದು ಲಟ್ಲಕಾರದಲ್ಲಿ ಬಂದರೆ ಲೋಟ್ಲಕಾರದಲ್ಲಿ ಇದು ಕುರು ಅಂತ ಆಗ್ತದೆ. ಮೇ ಅಂದರೆ ನನಗೆ. ಇದು ಚತುರ್ಥಿ ವಿಭಕ್ತಿ. ಅಸ್ಮದ್, ಅಹಂ, ಆವಾಂ, ವಯಂ ಇದರಲ್ಲಿ ಬರುವಂತಹ ಚತುರ್ಥಿ ವಿಭಕ್ತಿಯಲ್ಲಿ ಏಕವಚನದಲ್ಲಿದೆ ಮೇ. ದೇವ, ದೇವ ಶಬ್ದದ ಸಂಬೋಧನ ಏಕವಚನ ದೇವನೇ. ಸರ್ವ ಕಾರ್ಯೇಷು ಸರ್ವದ. ಇಲ್ಲಿ ಸರ್ವ ಎನ್ನುವಂಥದ್ದು ಅಂದ್ರೆ ಎಲ್ಲ ಅಂತ ಅರ್ಥ. ಅಕಾರ ಅಂತ ಪುಲ್ಲಿಂಗ ಸರ್ವ ಶಬ್ದದ ಪ್ರಥಮ ವಿಭಕ್ತಿ ಏಕವಚನ. ಸರ್ವ ಕಾರ್ಯೇಷು ಕಾರ್ಯಗಳಲ್ಲಿ, ಕಾರ್ಯಂ, ಕಾರ್ಯೇಷು ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಬಹುವಚನದಲ್ಲಿ ಬರುತ್ತದೆ. ಎಲ್ಲ ಕಾರ್ಯಗಳಲ್ಲಿಯೂ ಸರ್ವದ ಇದೊಂದು ಅವ್ಯಯ, ಯಾವಾಗಲೂ ಎಂಬಂತಹ ಅರ್ಥವನ್ನ ಕೊಡ್ತದೆ ಸರ್ವದ. ಈಗ ಶ್ಲೋಕವನ್ನ ಸಂಪೂರ್ಣವಾಗಿ ಡಿಕೋಡ್ ಮಾಡಿದ್ರೆ, ಹೇ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ದೇವ ಮೇ ಸರ್ವ ಕಾರ್ಯೇಷು ಸರ್ವದಾ ನಿರ್ವಿಘ್ನಂ ಕುರು. ಇಲ್ಲಿ ಮೇ ಎನ್ನುವಂತಹ ಶಬ್ದ ಇದು ಚತುರ್ಥಿ ವಿಭಕ್ತಿಯಲ್ಲೂ ಬರ್ತದೆ ಹಾಗೂ ಷಷ್ಠಿ ವಿಭಕ್ತಿಯಲ್ಲೂ ಬರ್ತದೆ. ಈಗ ಶ್ಲೋಕದ ಅರ್ಥವನ್ನ ಈ ರೀತಿಯಾಗಿ ಮಾಡಬಹುದು. ವಕ್ರತುಂಡನೆ, ಮಹಾಕಾಯನೆ, ಕೋಟಿ ಸೂರ್ಯರಿಗೆ ಸಮನಾದ ಕಾಂತಿಯುಳ್ಳವನೇ, ದೇವನೇ, ನನ್ನ, ಇಲ್ಲಿ ಮೇ ಅನ್ನುವಂಥದ್ದು ಷಷ್ಠಿ ವಿಭಕ್ತಿಯಲ್ಲಿ ತಗೊಂಡಿರಬಹುದು. ನನ್ನ ಎಲ್ಲ ಕಾರ್ಯಗಳಲ್ಲಿಯೂ ಯಾವಾಗಲೂ ವಿಘ್ನಗಳ ಅಭಾವವನ್ನು ಉಂಟು ಮಾಡು. ಇಲ್ಲ ಅದನ್ನ ಚತುರ್ಥ ವಿಭಕ್ತಿಯಲ್ಲಿ ತೆಗೆದುಕೊಂಡ್ರೆ ನನಗೆ ಎಲ್ಲ ಕಾರ್ಯಗಳಲ್ಲಿಯೂ ಯಾವಾಗಲೂ ವಿಘ್ನಗಳ ಅಭಾವವನ್ನು ಉಂಟು ಮಾಡು ಅಥವಾ ನನ್ನ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವಂತೆ ಮಾಡು ಎನ್ನುವುದು ಈ ಶ್ಲೋಕದ ಸಂಪೂರ್ಣವಾದ ಅರ್ಥ. ಧನ್ಯವಾದ.